అది సుఖ పెడుతుంది.
తిరుగుతుందా చెప్ప నీకు నెట్వర్క్ సిగ్నల్ సిಗ್తా ఉండలేదు, నీకు సిగ్తా ఉండలే నాదానికి వచ్చింది. అది కాదు, నువ్వు సిగ్తుందా బాబా ఏం తెలుగుంది ఇది లైవ్. నీకు నెట్వర్క్ సిಗ್తా ఉండలే చూడు, దీని ప్లే స్టేషన్ లైవ్ అది.
ఏయ్ మీనా అమ్మ ఏదా?
ఎవరో ముచ్చారు. ಅಯ್ಯೋ ನಿರ್ಮಲಾ ಅವರೇ, ಸಾರಿ ಸಾರಿ ಸಾರಿ, ಮ್ಯೂಟ್ ಮಾಡಿಬಿಟ್ಟಿದ್ನಿ, ಗೊತ್ತಾಗಿಲ್ಲ, ಮ್ಯೂಟ್ ಮಾಡಿಬಿಟ್ಟಿದ್ನಿ, ತಪ್ಪಾಗಿದೆ ಕ್ಷಮಿಸಿ. ಮುರಳೀಕೃಷ್ಣ ಅವರೇ ಆ ಎಂದಿದ್ದಾರೆ. ಉರಿಯ ಉಷಾ ಅವರೇ ಆ ಎಂದಿದ್ದಾರೆ, ಪಾಪ ಮ್ಯೂಟ್ನಲ್ಲಿ ಮಾಡಿಬಿಟ್ಟಿದ್ನಿ. ಆಯ್ ಕುಮಾರಣ್ಣ, ಭರ್ಜರಿ ಇಲ್ಲ ಅಂದಳ, ಟಾನಿಕ್ ಚಾರ್ಜರ್ ಇಲ್ಲ ಅಂದರಲ್ಲ ಅಣ್ಣ, ಫುಲ್ ಆಗಿದೆ ಚಾರ್ಜಿಂಗ್, ಪರವಾಗಿಲ್ಲ. ಡಮರ್ ಡಮಾಕ. ಮುರಳೀಕೃಷ್ಣರ ಊಟ ಯಾಕೆ ಬ್ರೋ ಅಂತಿದ್ದಾರೆ ಅಣ್ಣ. ಕುಮಾರಣ್ಣ ಎಲ್ಲಿದ್ದೀರಾ? ಚಾರ್ಜಿಂಗ್ ಫುಲ್ ಆಗಿದೆ ಬಾ ಇವಾಗ. ತಪ್ಪು. ನಿರ್ಮಲ ಅವರೇ ಏನು ಊಟ? ನಿರ್ಮಲ ಅವರೇ ಊಟ ಅಂದರೆ ಏನನ್ನು ಊಟ ಅಂದ್ರೆ ಹೇಳ್ತೀನಿ ರೀ ಇವಾಗ. ఓం శక్తి ఏం చేస్తున్నారు భోజనము?
ಪಲಾವು.
ಪಲಾವು, ಕೇಸರಿ ಬಾತು, ಅನ್ನ ರಸ ಸುಕ್ಕತ್ತು. ಬೆಳಿಗ್ಗೆ ಕೂಡ ಸ್ವಲ್ಪ ಮಡ್ಕೊಂಡ್ಬಿಡ್ತೀನಿ ಅಣ್ಣ ನಾನು. ಮರದಿಂದ ಯಾಕೆ ಬಿದ್ದಣ್ಣ?
ಕುಮಾರಣ್ಣ ಮರದಿಂದ ಯಾಕೆ ಅಂದ್ರೆ ಓಂ ಚತಿಯವರಿಗೆ ಬೇಕಾಗಿತ್ತು ಇದು. ಅದು ಮರದಿಂದ ಯಾಕಂದ್ರೆ ಬಿದ್ದಿದ್ದಂದ್ರೆ ನುಗ್ಗೆಕಾಯಿ ಕೀಳಕ್ ಹೋಗಿ ಬಿದ್ದೋಗ್ಬಿಟ್ಟಿದ್ನಿ. ನನ್ನ ಮಗಳು ನಿಮ್ಮನ್ನ ಕೇಳ್ ಅಂತಿದ್ದಾರೆ ನಿರ್ಮಲ ಅವರು. ಆ ನಿಮ್ಮ ಮಗಳನ್ನ ಸ್ವಲ್ಪ ಲೈವಲ್ಲಿ ತೋರ್ಸಮ್ಮ ನೋಡೋಣ, ನನಗೂ ಆಗ್ತದೆ ನೋಡಕ್ಕ ನಿಮ್ಮ ಮಗಳನ್ನ. ನಿರ್ಮಲ ಅವರೇ, ಯಾವ ಊರಿನ? ಇಲ್ಲಿ ಮುರಳೀಕೃಷ್ಣ ಎಲ್ಲಿ ಹೋದ್ರು? ಕುಮಾರಣ್ಣ ಎಲ್ಲಿದೆ? ಆಲೂ ಪಲ್ಯ ಕಾವೇರಕ್ಕನು ಲೈವ್ ನಡೆಸ್ತಾ ಇದ್ದಾರಲ್ಲ ಇನ್ನಾನು. ಉಷಾ ಅವರು ಇಲ್ಲ. ಎಲ್ಲ ಆರು ಜನ ಇದ್ದೀರಿ, ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಲೈಕ್ಗೆ.
అయిపోయింది.
ಆಯ್ KONDAYYA ಅವರೇ ಅಂತಿದ್ದಾರೆ ಮುರಳೀಕೃಷ್ಣ ಅವರು. ಮುರಳೀಕೃಷ್ಣ ಅವರೇ, ಇಲ್ಲಿ ಕುಮಾರಣ್ಣ ಇದ್ದಾರೆ, ನಿರ್ಮಲ ಇದ್ದಾರೆ ನೋಡು ಮೇಲೆ, ನಿರ್ಮಲ ಅಂತಿದ್ದಾರೆ ನೋಡು, ನಿರ್ಮಲ ಅಂತಿದ್ದಾರೆ ನೋಡು. ಅವ್ರಿಗೆ ಒಂದು ಗಿಫ್ಟ್ ಕೊಡಿ, ಅವ್ರ ಚಾನಲ್ ಮೇಲೆ ಕ್ಲಿಕ್ ಮಾಡಿ, ಅವ್ರ ಚಾನಲ್ ಮೇಲೆ.
మన మెసేజ్ పడుతుంది. అవునా?
ಆಯ್ ಅಭಿ ಸರ್, ಆಯ್ ಬ್ರೋ, ನಮಸ್ತೆ ಅಂತಿದ್ದಾರೆ. ಹೇಗಿದ್ದೀರಾ ಹೇಗಿದ್ದೀರಾ ಅಂತ ನೋಡು ನೋಡು, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಸಖತ್ತಾಗಿರೋ ಅಣ್ಣ ಇದ್ದಾರೆ ನೋಡು, ಮೇಲೆ ಇದ್ದಾರೆ ದೊಡ್ಡಣ್ಣ ಅಬ್ಬಿ ಅಣ್ಣ ಅಂತ ಇದ್ದಾರೆ ನೋಡು ನಮ್ಮ ಕುಮಾರಣ್ಣನು. ಮುರಳೀಕೃಷ್ಣ ಅವರೇ, ನಿರ್ಮಲ ಅಂತಿದ್ದಾರೆ ನೋಡು, ಅವ್ರ ಹೆಸ್ರ ಮೇಲೆ ಕ್ಲಿಕ್ ಮಾಡಿ, ಅವ್ರ ಚಾನಲ್ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಅವ್ರಿಗೆ ಸಬ್ಸ್ಕ್ರೈಬ್ ಕೊಡಿ. ಡಬಲ್ ಟಚ್ ಆಗುತ್ತದೆ, ನಮಗೆ ವಾಯ್ಸ್ ಚೇಂಜ್ ಆಗ್ತಾ ಇದೆ. ನನಗೆ ಎರಡು ಗಂಟೆ ಬಂದ್ಬಿಟ್ಟಿದೆ ಇವಾಗ ಕುಮಾರಣ್ಣ.
నిర్మల.
ಕೊಂಡಯ್ಯನಿಗೆ ನಮಸ್ಕಾರ ಗುರುಗಳೇ ಅಂತಿದ್ದಾರೆ ನಮ್ಮ ಅಭಿ ಸರ್ ಅವರು. ಸ್ವಲ್ಪ ಸೌಂಡ್ ಹಾಕ್ಬೇಕು. ನೀ ಕೇಳಿಸ್ತಾ ಇದೆಯಾ ಕುಮಾರಣ್ಣ? ಅಭಿ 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 ಅಣ್ಣ ಅಂತ ಇದ್ದಾರೆ, KONDAYYA ನಮಸ್ಕಾರ ಗುರುಗಳೇ ಅಂತಿದ್ದಾರೆ. ಆ ನಿರ್ಮಲ ಅವರು, ಮುರಳಿ ಅವರೇ ಸೊಬ್ಬಾಗಿದೆ ಅಂತಿದೆ. ನಿರ್ಮ ಅವ್ರಿಗೆ ಬೇಡ ನಿರ್ಮಲ ಅವರೇ, ಅವ್ರಿಗೆ ಸಪೋರ್ಟ್ ಐಡಿ ಅಷ್ಟೇ ಅವ್ರದ್ದು, ನಿರ್ಮಲ ಮುರಳೀಕೃಷ್ಣಂದು. ಅವ್ರಿಗೆ ಅವರೇ ನಿಮಗೆ ಕೊಡ್ತಾರೆ, ಅವ್ರಿಗೇನು ಬೇಕಾಗಿ ನೀವು ಕೊಟ್ಟು ವೇಸ್ಟ್ ಅದು, ಅವ್ರ ವಿಡಿಯೋ ಕೂಡ ಇಲ್ಲ ನಿಮಗೆ, ಅವರೇ ಸಪೋರ್ಟ್ I D ಕೊಡ್ತಾರೆ ಇರಿ. ಕುಮಾರಣ್ಣ ಸ್ವಾಮೀಜಿ ನಮಸ್ತೆ ಅಂತಿದ್ದಾರೆ ನಮ್ಮ ಅಭಿ ಸರ್, ಟಕ ಟಕ ಡುಮ್ ಡುಮ್ ಅಂತೇಳಿ. ಆ ಕುಮಾರಣ್ಣ ರೂಢಿ ಅಣ್ಣ, ನೀನು ಬಿಲ್ಡಪ್ ಇರ್ಲಿ ಅಂತ ಅಣ್ಣ, ದೇವ್ರಾಡಿ ನಿನ್ನ ಮೇಲೆ ಮಾತ್ರ ನಾನು ಬಿಲ್ಡಪ್ ಕೊಡಲ್ಲಪ್ಪ. ನೀನಂದ್ರೆ ನನಗೊಂಥರ ನಮ್ಮ ತಂದೆ ತಾಯಿ ಥರ ನೀನು, ನಿನ್ನ ಮೇಲೆ ನಿನ್ನ ನಿ ಒಂದು ನೀನು ನಿನ್ನ ನಮ್ಮ ದೊಡ್ಡಣ್ಣ ಇದ್ದಂಗೆ, ನಿನ್ನ ಹತ್ರ ನಾನು ಬಿಲ್ಡಪ್ ಕೊಡೇಬೇಕು, ನಿನ್ನ ನನ್ನ ದೇವ್ರ ದೇವ್ರಂಗೆ. ಮಗುನ ಯಾರನ್ನಾಗಲಿ ನೀನು ತಂದೆ ಇದ್ದಂಗೆ ನನಗೆ, ಅದಕ್ಕೆ ನಿನ್ನ ಹತ್ರ ನಾನು ದೋಲ್ ಮಾಡ್ತೀನಿ, ಬಿಲ್ಡಪ್ಪು ಕೊಡ್ತೀನಿ, ಬೇಜಾರು ಬೀಳ್ಬೇಡಣ. ನೋಡಿ ಇಲ್ಲಿ ಅಭಿ ಅಣ್ಣ ಇದ್ದಾರಲ್ಲ, ಅವರು ಕೂಡ ಅಷ್ಟೇ, ಅವರು ಒಳ್ಳೆಯವರು. ನಿಮ್ಮ ಹತ್ರ ನಾನು ಸ್ವಲ್ಪ ಬಿಲ್ಡಪ್ ಕೊಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನೀವಂದರೆ ನಮ್ಗಿಷ್ಟ, ನೀವು ನಮಗೆ ಅಪ್ಕೊಂಬಿಟ್ಟಿದ್ದೀರಿ, ಅದಕ್ಕೆ ನಿಮ್ಮ ಹತ್ರ ನಾನು ಸ್ವಲ್ಪ ಬಿಲ್ಡಪ್ ಕೊಡ್ತೀನಿ, ಇನ್ಯಾರ ಹತ್ರ ಕೊಡೋಕ್ಕೆ ಹೋಗಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ.
ಮುರಳಿ ಕೃಷ್ಣ ಅವರು ಆಯ್ KONDAYYA ಅವರೇ ಊಟ ಆಯ್ತಾ? ಅಪ್ಪ ಇನ್ನ ಇಲ್ಲ, ಓಂ ಶಕ್ತಿ ಅವರ ಹತ್ರ ಮಾಡ್ತಾ ಇದ್ದಾರೆ. ಅಭಿ ಅಣ್ಣ ಹೇಳ್ತಾ ಇದ್ದಾರೆ ಟಾನಿಕ್ ಒಳಗೆ ಹೋದ್ರೆ ಬಿಲ್ಡಪ್ ಬರುತ್ತದೆ ಕುಮಾರಣ್ಣ ಟಕ ಟಕ ಅಂತಿದ್ದಾರೆ ನಮ್ಮ ಅಭಿ ಅಣ್ಣ. ಅದು ನಮ್ಮ ಅಭಿ ಅಣ್ಣ ಕಾಮಿಡಿನೇ ಕಾಮಿಡಿ. ಇನ್ನು ಅಶೋಕ್ ಅಣ್ಣ ಬರಬೇಕು. ನಿಮ್ಮ ತಂದೆ ಇದ್ದಂಗೆ ಅಂದ್ರೆ ಅಥವಾ ಅರವತ್ತು ವರ್ಷ ಆಗಿದೆ ಅಂತನಾ? ಇಲ್ಲಣ್ಣ, ದೇವರಾಣಿಲ್ಲ ಅಣ್ಣ. ನಿನ್ಗೆ ಅರವತ್ತಾಗ್ಲಿ ಎಂಬತ್ತಾಗ್ಲಿ ನನಗೆ ಒಂಥರ ನೀವು ಹಬ್ಕೊ ಹಬ್ಕೊಂಡೋಗಿದ್ದಂಗೈತೆ.
ಮುರಳೀಕೃಷ್ಣ ಹತ್ರದ ಓದಿ.
ಮುರಳೀಕೃಷ್ಣ ಅವರೇ, ಅವ್ರು ಕೊಟ್ರ, ನಿರ್ಮಲಾ ಅವ್ರು ಕೊಟ್ರ ಅದು ಚಾನಲ್ಗೆ ಹೋಗಿ ಗಿಫ್ಟ್ ಕೊಡಿ. ಸೊಬ್ಬಾಗಿ ಒಂದು ವೀಡಿಯೋಗೆ ಹೋಗಿ ಸಬ್ಸ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಸುಕ್ಕು ಸುಕ್ಕು ನಿಲ್ಲೆ ಸಾರ್, ನೀವು ತಲ್ಲಿನ ಏನಪ್ಪ ಇದು ಮುರಳೀಕೃಷ್ಣ ಅವ್ರು ಹಾಕೋದು. ಅಭಿ ಟಕ ಟಕ ಅಂತಿದ್ದಾರೆ ನಮ್ಮ ಅಭಿ ಸರ್. ಏನು ನೆಗಿತಾ ಇದೆ ಟಕ ಟಕ ಡುಮ್ ಡುಮ್ ಅಂತೇಳಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಮ್ಮ ಅಭಿ ಸರ್ ಎಲ್ಲೋದ್ರು? ಅಲ್ಲ, ನಮ್ಮ ಕುಮಾರಣ್ಣ ಎಲ್ಲೋದ್ರು? ಅಭಿ ಅಣ್ಣ ಟಕ ಟಕ ಅಂತಿದ್ದಾರೆ. ಇನ್ನ ಬರಬೇಕು, ನಮ್ಮ ಜನಗಳು ಎಲ್ಲಿದ್ದಾರೆ ಬರಬೇಕು. ಬನ್ನಿ ಸರ್. ನಾವು KONDAYYA ಅಣ್ಣ ಬೈತಾ ಇದ್ದೀರಾ? ಇರಿರು KONDAYYA ಬೈತಾ ಇದ್ದೀರಾ? ಗೊತ್ತಾಗುತ್ತಿದೆ, ಗೊತ್ತಾ ಗೊತ್ತಿಲ್ಲ ಇದ್ದಾರೆ ಇದ್ದೀರಾ ಅಂತೀಯ ಅಣ್ಣ. ನಿನ್ ಯಾರನ್ನ ನಾನು ಒಂಥರ ಕೂಡ ನಾನು ಏನು ಹೆಚ್ಚು ಕಡಿಮೆ ಥರ ಬೈಯಲ್ಲಣ್ಣ, ಸಮಾಧಾನವಾಗಿ ಇದ್ದೀನಿ. ನನ್ನ ಬಾಯಲ್ಲಿ ಒಳ್ಳೆ ಮಾತಲೇ ಬರೋದಣ್ಣ ಯಾವಾಗನಾಗ್ಲಿ. ಮುರಳೀಕೃಷ್ಣ ಅವರು ಅಂತೇಳಿ ಏನೋ ಬಾಂಬ್ಗಳು ಹಾಕ್ತಾ ಇದ್ದಾರೆ ನಮ್ಮ ಮುರಳೀಕೃಷ್ಣ ಅವರು. ಆಮೇಲೆ ನಮ್ಮ ಅಭಿಯಣ್ಣ ಕೊಂಡಯ್ಯನಿಗೆ ಅರಳು ಮರಳು ನಲ್ವತ್ತಕ್ಕೆ ಇಲ್ಲಣ್ಣು. ನನ್ನ ಹೆಸರು ಇವಾಗ ಪುನೀತ್ ರಾಜ್ಕುಮಾರ್ ಅಂತ ಚೇಂಜ್ ಮಾಡ್ಕೊಂಬಿಟ್ಟಿದ್ನಿ. ಆವಾಗ ಓಂ ಪ್ರಕಾಶ್ ಅಂತ ಮಾಡ್ಕೊಂಡಿದ್ನೆ. ಈಗ ಓಂ ಪ್ರಕಾಶ್, ಇವಾಗ ಪುನೀತ್ ರಾಜ್ಕುಮಾರ್. ಒಂದೊಂದು ಲೈವ್ಗೆ ಒಂದೊಂದು ಹೆಸರು ಬರ್ತದೆ ನಂದು. ಉದಯ್ ಅವರು ಆಯ್ ಸಾರ್ ಅಂತಿದ್ದಾರೆ ಉದಯ್ ಅವರು. ಇಲ್ಲಿ ನಮ್ಮ ನಿರ್ಮಲ ಅವರೆಲ್ಲೋ ಹೋಗ್ಬಿಟ್ರಪ್ಪ. ನಿರ್ಮಲ ಅವರೇ ಇದ್ದೀರಾ?
ಅಣ್ಣ ಊಟ ಮಾಡಿದ್ದು ಹೋಗಿ ಹೋಗಿ
ಅಭಿಯಣ್ಣ ಕೊಂಡಯ್ಯನಿಗೆ ಅರಳು ಮರಳು ನಲವತ್ತಕ್ಕೆ ಅಂತಿದ್ದಾರೆ. ಹ್ಮ್. ನಿರ್ಮಲ ಅವರು ನೀವು ಫುಲ್ಲು ಕಾಮಿಡಿ ಅಂತಿದ್ದಾರೆ ನಮ್ಮ ನಿರ್ಮಲ ಅಕ್ಕ. ನಿರ್ಮಲ ಅಕ್ಕ ಸಖತ್ತಾಗಿದೆ ಇವತ್ತು ಊಟ, ಬನ್ನಿ ಬನ್ನಿ, ಫ್ರೀ ಊಟ ಕವರಲ್ಲಿ ಹಾಕೊಂಡು ಹೋಗ್ಬಿಡೋಣ ಬನ್ನಿ. ಆ ನಮ್ಮ ಕುಮಾರಣ್ಣ ಸರಿಯಾಗಿ ಮೆಸೇಜ್ ಮಾಡೋಕ್ಕೆ ಇರಿರು.
ನಮ್ಮ ಕುಮಾರಣ್ಣ ಹೇಳ್ ಸರಿಯಾಗಿ ಮೆಸೇಜು ಮಾಡಕ್ಕೆ ಮಾಡಬೇಡಿ, ಯಾರು ತಪ್ಪು ತಪ್ಪು ಮೆಸೇಜು ಮಾಡಿ ಮಾಡಿ ನೋಡೋಣ, KONDAYYA ಸರಿಯಾಗಿ ಓದಬಹುದು ಅಂತಿದ್ದಾರೆ. ಅಣ್ಣ ಸಖತ್ತಾಗಿ ಮಾಡ್ತಾ ಇದೆ ಕಾಮಿಡಿ ಇದು ಮೆಸೇಜು, ನಾನು ಓದ್ತಾ ಇದ್ದಣ್ಣ. ನಿರ್ಮಲಾ ಜಂಪು ನೋಡು, ನಮ್ಮ ಅಬ್ಬಿ ಸರ್ ಅಂತಿದ್ದಾರೆ, ನಿರ್ಮಲಾ ಜಂಪ್ ಅಂತ ಇದ್ದಾರೆ. ನಿರ್ಮಲಾ ಅವರೇ ಜಂಪ್ ಆಗಬೇಡಿ, ಅಲ್ವೇ ಇದೆ, ಅಲ್ಲೇ ನೀರಿದೆ, ಬಿದ್ದೋಗ್ಬಿಡ್ತೀರಾ. ಮರ ನುಗ್ಗೆ ಮರ ಹಚ್ಬಿಡ್ತಾರೆ ನಮ್ಮ ಕುಮಾರಣ್ಣು, ಆಮೇಲೆ ನಿ ಅಭಿ ಅಣ್ಣು. ಬನ್ನಿ ಬನ್ನಿ, ನಮ್ಮ ನಮ್ಮ ಕುಮಾರಣ್ಣು ನಾನು ಎತ್ತಿ ತಳ್ಬಿಟ್ಟಿರೋದು ನುಗ್ಗೆ ಮರದಿಂದ.
ತಪ್ಪು ಮಾಡಿದ್ರೆ ಚೆನ್ನಾಗಿ
ನಮ್ಮ ಕುಮಾರಣ್ಣ ಅಂದ್ರೆ ಒಳ್ಳೆ ಕುಮಾರಣ್ಣು, ಅಭಿ ಅಣ್ಣು, ಇವ್ರ ಮುರಳಿ ಅವರು. ಯೋ ಎಂದು ತಿಳಿದು ಬಂದಿದ್ದೆ. ಏನಪ್ಪ ಮುರಳಿ ಅವರೇನೋ ಒಡ್ಯಾಕೆ ಬರ್ತಾ ಇದ್ದಾರೆ ಪಾಪ. ಅಭಿ ಅಭಿ ಅವರೇ, ಅಭಿ ಸರ್ ಅವರು ಸರಿಯಾಗಿ ಮೆಸೇಜ್ ಮಾಡಿದರೆ ಓದಲ್ಲ KONDAYYA, ತಪ್ಪು ತಪ್ಪೇ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಚೆನ್ನಾಗಿ ಓದೋದು ಅನ್ನುತ್ತಾರೆ ನಮ್ಮ ಕುಮಾರಣ್ಣ ಅಭಿ ಅವರು.
ఏ స్పీడ్గా వెళ్ళిపోతాయి బాబా ముందుకు.
ಕುಮಾರಣ್ಣ ನಮಸ್ಕಾರ. ಯಾಕಣ್ಣ ನಮಸ್ಕಾರ ಮಾಡ್ತಾರೆ ಟಕ ಟಕ ಅಂತೇಳಿ. ಅಭಿ ಸರು ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆಗೆ ಅದೇ ಆಗಿರೋದು ಇವಾಗ ನನ್ಕ ಆಗಿರೋದು ನುಗ್ಗೆಕಾಯಿ ಮಹಿಮೆ ನನಗೆ ಬಿದ್ದಿರೋದಕ್ಕೆ ನುಗ್ಗೆಕಾಯಿ ಮಹಿಮೆ ಬಂದಿರೋದು.
కదా పో.
ನಿರ್ಮಲ್ ಅವರು ಯಾಕೆ ಅಂತಿದ್ದಾರೆ. ಮುರಳೀಕೃಷ್ಣ ಅವರು ಟಾಟಾ ಅಂತಿದ್ದಾರೆ. ಮೇಲೆ ಬಸವರಾಜ್ ಅವ್ರು ಬಂದ್ರು. ಆಯ್ ಬಸವರಾಜ್ ಅವರೇ, ಚೆನ್ನಾಗಿದ್ದೀರಾ? ಲೈಕ್ ಕೊಡಿ ಮೇಲೆ ಒಂದು ಟಕ ಟಕ ಡೂಮ್ ಡೂಮ್ ಅಂತೇಳಿ
రామాయిరా.
ಮೇಲೆ ಲೈಕ್ ಕೊಡಿ. ಏನೋ ಇಪ್ಪತ್ತಾಗ್ಬೇಕಂದಿದ್ನೆ, ಏನೋ ಒಂದೇ ಮೂರೇ ಐತೆ. ಏನು ಮಾಡ್ತಾ ಇದ್ದೀರಾ KONDAYYA ಅಂತಿದ್ದಾರೆ ಉದಯ್ ಅವರು. ಏನು ಮಾಡ್ತಾ ಇದ್ನೆ ಮುಂದ್ಗಡೆ ಕೂತಂದಿಲ್ಲ ದೆವ್ವಾಗೆ, ದೇವ್ರಂಗೆ ಕೂತ್ಕೊಂಡು ಮೆಸೇಜ್ ಓದ್ತಾ ಇದ್ನಮ್ಮ. ಇಲ್ಲಿ ನೋಡು ಫೋನ್ ಮುಂದ್ಗಡೆ, ನಾನು ಮುಂದ್ಗಡೆ ಫೋನ್ ಇದೆ, ಆ ಫೋನ್ ಮುಂದ್ಗಡೆ ನಾನು ಕೂತ್ನಿ. ಅಭಿ ಸಾರು KONDAYYA ಇವತ್ತು ನುಗ್ಗೆಕಾಯಿ ಸಾರು ಬಡಿಸುತ್ತಾರೆ. ಇಲ್ಲಣ್ಣು ಓಂ ಶಕ್ತಿ ದೇವಸ್ಥಾನ ಹತ್ರ ಪೂಜೆ ಸಖತ್ತಾಗಿ ಮಾಡ್ತಾ ಇದ್ದಾರೆ, ಊಟನೇ ಊಟ. ಇವಾಗ ಅದಕ್ಕೆ ನಾನು ಏನು ತಿಂದಿಲ್ಲ, ಖಾಲಿ ಮಾಡ್ಕೊಂಬಿಟ್ಟಿದ್ನ ಹೊಟ್ಟೆ. ನುಗ್ಗೆಕಾಯಿ ತಿನ್ ತಿನ್ ಕೊಂಡಯ್ಯಣ್ಣ ಅಂತಿದ್ದಾರೆ ನಮ್ಮ ಕುಮಾರಣ್ಣ. ನೀನು ತಿಂದ್ಬಿಡಣ್ಣ, ನೀನು ತಿಂದಿರೋದಕ್ಕೆ ಇವತ್ತು ಬಲ್ಲೆ ಮಾತಾಡ್ತಾ ಇದ್ದೆ ಕುಮಾರಣ್ಣ.
అని అరే లేకి
ಹಾಲು ಹಾಲು ಪಲ್ಯ ಪಲಾವ್ ಮಾಡಿದ್ರಲ್ಲ.
వీడియో చేస్తాను చూసుకోలేదా?
ಮಲ ಟುಡೇ ಟುಡೇ ಮೆಸೇಜ್ ವೀರ್ ವೀರ್ ವೆರಿಫೈ ಪೊನ್ನು ಅಂತಿದ್ದಾರೆ.
ఎవరెవరు ఉన్నారు అట్లా?
ಏನಮ್ಮ ಕನ್ನಡನಾಗ ಹಾಕಮ್ಮ ನಿರ್ಮಲಾ ಮೇಡಮ್ನವರೇ. ನಮ್ಮ ಅಭಿ ಅಣ್ಣ ಟಕ ಟಕ ಡೂಮ್ ಡೂಮ್ ಲೈಕ್ ಕೊಡಿ, ಅದು ಅದು ಟಕ ಡೂಮ್ ಡೂಮ್ ಅದೇ ಲೈಕ್ ಸಖತ್ತಾಗಿರ್ತದೆ.
ಟಕ್ ಟಕ್ ಡುಮ್ ಡುಮ್ ಟಕ ಟಕ.
ಏನಣ್ಣ ಟಕ ಟಕ ಡೂಮ್ ಡೂಮ್ ಅಂದ್ರೆ ಕೂಡ ನಾವು ಮೂರೇ ಐತೆ ಅಲ್ಲಪ್ಪ.
ಆಗ್ತಾ ಇದೆ.
ನಿನಗೆ ಕೆಂಡ ರೆಡಿ ಆಗ್ತಾ ಇದೆ ನಾ? ಇರು ಅಭಿ ಅಣ್ಣ, ನಿನಗೆ ಕೆಂಡ ರೆಡಿ ಆಗ್ತಾ ಇದೆಯೇನಾ ಸೇಡಲ್ಲಿ?
ಬೆಂಕಿ ಹಾಕಿಲ್ಲ.
ಇಲ್ಲಿ ಆಲ್ರೆಡಿ ಐತೆ ಅಣ್ಣ. ಬಂದ್ರಪ್ಪ ಬಂದರು, ನಮ್ಮ ಅಶ್ವಿನಿ ಅವರು ಬಂದರು. ಕುಮಾರಣ್ಣ ನೋಡು ಬಂದರು. ನಿರ್ಮಲಕ್ಕ ಅಶ್ವಿನಿ ಅವರು ಬಂದಿದ್ರು. ಬೆಂಕಿ ಹಾಕಿಲ್ವಾ ಇವತ್ತು ಅಂತಿದ್ದಾರೆ. ಹೌದೇನೋ ನೋಡಿಲ್ಲ. ಇಲ್ಲ ಅಣ್ಣ, ಬೆಂಕಿಗೆ ಬೆಂಕಿ ಇರೋರು ನಾನು ಮರ್ತೋಗ್ಬಿಟ್ಟಿದ್ದೆ. ಆ ಬೆಂಕಿ ತೋರಿಸಿದ್ರೆ ನಂಗೆ ನೆಟ್ವರ್ಕ್ ಬರೋದು. ಒಂದು ಸೆಕೆಂಡ್ ಇರ್ರೆ, ಇದಾಗ ಸೆಕೆಂಡ್ ಅಟ್ಲು ತಾವಿಡ, ಸೆಕೆಂಡ್ ಅಟ್ಲು ತಾವಿಡಣ್ಣ. ಕುಮಾರನ್ಕೆ ಅಗ್ಸಿಪಿ ಅಲ್ಲ ಇದಾ
అగ్గి కూడా పోతుందే వీడియో వాళ్ళు చూస్తూ ఉంటారా?
ಅಣ್ಣ? ಅದ ಅಗ್ಗಿ వస్తాందా లేదు ಅಣ್ಣ? ನೋಡೋಣ, ಕಾ ಬೆಂಕಿ ಆಲ್ರೆಡಿ ಐತೆ. ಬೆಂಕಿ ಹಾಕಿಲ್ವಾ ಇವತ್ತು ಅಂತಿದ್ದಾರೆ ನೋಡಿ, ಆಲ್ರೆಡಿ ಇದೆ. ಅಶ್ವಿನಿ ಅವರು ಆಯ್ ಅಣ್ಣ ಅಂತಿದ್ದಾರೆ. ನಮ್ಮ ಅಶ್ವಿನಿ ಅವರು ಸೂಪರ್ ಅಪ್ಪ. ನಿರ್ಮಲ್ ಅವರು ಸೂಪರೇ. ನಮ್ಮ ಲೈವ್ಗೆ ಸಖತ್ತಾಗಿ ಬ ಅಶ್ವಿನಿ ನಮಸ್ಕಾರ ಅಂತಿದ್ದಾರೆ. ಹಳ್ಳಿ ಹುಡುಗಿ ವಿದ್ಯಾ ಹ್ಞೂ ಬಂದಿರ್ಬೇಕು ಅವರು. ಅಶ್ವಿನಿ ಅವರು ನೀನು ಇವತ್ತು ಲೈವ್ ಮಾಡಿದ್ಯೆ ಮಾಡಿದ್ದಿ ಅಂತಿದ್ದಾರೆ. ಇವಾಗ ಇನ್ನ ಮಾಡ್ತಾ ಇರ್ತೀನಿ. ಇವತ್ತು ಎಷ್ಟೊತ್ತು ಗಂಟೆ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇವತ್ತು ಎಷ್ಟೊತ್ತು ಗಂಟೆ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅಶ್ವಿನಿ ಅವರು ಅದರ ನೀನು ಬಂದಿಲ್ಲ ಏನಮ್ಮ? ಆದರೂ ನೀನು ಬಂದಿಲ್ವಾ? ಲೈವ್ ಮಾಡ್ತಾ ಇದ್ದೀನಿ. ಲೈವ್ ಡನ್, ಲೈಕ್ ಡನ್ ಅಂತಿದ್ದಾರೆ. ಅಭಿ ಅಣ್ಣ ಪೈರ್ ಪೈರ್ ಅಂತಾರೆ ಕುಮಾರಣ್ಣ, ಅದಕ್ಕೆಲ್ಲ ಅಂತಿದೆ. ಅದು ಪೈರೆ ನೋಡು, ಎಲ್ಲ ಓಂ ಶಕ್ತಿಗೆ ರೆಡಿ ಆಗ್ತಾ ಇದ್ದಾರೆ. ಅಶ್ವಿನಿ ಅವರು ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಎರಡು ಗ್ರೌಂಡ್ ಫಾರ್.
ಅಣ್ಣ, ನೆಟ್ವರ್ಕ್ ಇಲ್ಲ, ತಪ್ಪು ತಿಳ್ಕೊಬೇಡ್ರಿ.
దేవస్థానం తప్పకుండా ఈడే చూస్తాను.
ಡಬಲ್ ಎಕೋ ಎಕೋ ಸೌಂಡು ಕೇಳ್ತಾ ಕೇಳ್ತಾ ಇದೆ.
నాకన్నా మాట్లాడుతా ఉన్నాడు.
ಡಬಲ್ ಎಕ್ಸ್
కురుకురేనా?
ಹಿಂಗ ಇಲ್ಲ ಅಂಟುಂಡು అయిందంటా ಹೇಳ್ರಪ್ಪ.
అన్న,
ಅಣ್ಣ, ನೆಟ್ವರ್ಕ್ ಇಲ್ಲ ಅಣ್ಣ, ದೇವರಾಣಿ ಬೇಜಾರಾಗ್ಬಿಟ್ಟಿದೆ. ಈ ವಾಯ ಇವತ್ತು ಮನೆಯವರು ಮನೆಯವರಿಗೆ ಯಾರಿಗೂ ನಿದ್ದೆ ಕೊಡಲ್ಲ ಅಂತಿದ್ದಾರೆ ನಮ್ಮ ಕುಮಾರಣ್ಣ. ನೆಟ್ವರ್ಕ್ ಇಲ್ಲ ಅಣ್ಣ, ತಿರುಗಿ ತಿರುಗಿ ಸಾಯ್ತಾ ಇದೆ ಎಲ್ಲ ದರಿದ್ರದ್ದು. ಅಭಿ ಅಣ್ಣ, ಬೇಜಾರು ಬೀಳ್ಬೇಡ, ನಾನು ಲೈವಲ್ಲೇ ಇದ್ನಿ, ತಿರ್ಕೊಂಡೆ ಇದೆ, ನಾನೇನು ಮಾಡಲಿ?
మా ఇంట్లో పొలం.
ಟ್ವೆಂಟಿ ಫೋರ್ ಸೆವೆನ್ ಲೈವ್ ಇದು. ಇವತ್ತು ಎಲ್ಲರಿಗೂ ಜಾಗರಣೆ. ಹೌದಣ್ಣ, ನೆಟ್ವರ್ಕ್ ಇವತ್ತು ಇದ್ರೆ.